ಗುಬ್ಬಿ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ದಲಿತ ಡಿ ಗ್ರೂಪ್ ಮಹಿಳೆಯ ಮೇಲೆ ಕಾಲಿನಿಂದ ಒದ್ದು ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಲಕ್ಷ್ಮಿ ಎಂಬ ಗ್ರಾಮ ಪಂಚಾಯಿತಿಯ ಡಿ ಗ್ರೂಪ್ ಮಹಿಳೆಯ ಮೇಲೆ ನಿಟ್ಟೂರು ಬಿಲ್ ಕಲೆಕ್ಟರ್ ಹಲ್ಲೆ ಮಾಡಿದ್ದಲ್ಲದೆ ಆಕೆಯನ್ನು ತಲೆಯ ಜುಟ್ಟು ಹಿಡಿದು ಎಳೆದಾಡಿದ್ದಾನೆ ಹಾಗೂ ಆಕೆಯನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಾನೆ. ಸದ್ಯ ಹಲ್ಲೆಗೊಳಗಾದ ಮಹಿಳೆ ಗುಬ್ಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಖಚಿತ ಮಾಹಿತಿಯ ಮೇರೆಗೆ ಬಿಲ್ ಕಲೆಕ್ಟರ್ ಮೇಲೆ ಗುಬ್ಬಿ ಪೊಲೀಸ್ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಜರುಗಿಸಿದ್ದಾರೆ. ವರದಿ ಸತೀಶ್, SRI TV, ಗುಬ್ಬಿ.
ಅಣ್ಣ, ಗಿಡ ಕಟ್ ಮಾಡ್ತಿದ್ದೆ ಸಿದ್ಧಗಂಗಮ್ಮವ್ರ ಹತ್ರ.
ಓಕೆ.
ಇವನು ಬಾಯಿಗೆ ಬಂದಂಗೆ ಬೈದ.
ಯಾರು ಮೇಡಮ್?
ಭಾರತಿ.
ಓಕೆ.
ಅದಕ್ಕೆ ಯಾಕೆ ಹಿಂಗೆ ಆಡ್ತೀಯ ಅಂತಂದೆ. ನಿಮ್ಮ ಅಪ್ಪಂದ ಅಂತಂದ. ಅಪ್ಪನ ತಕ ಯಾಕೆ ಮಾತಾಡ್ತೀಯ ಅಂತಂದೆ.
ಓಕೆ.
ಗನ್ನು ಹೊತ್ಕೆ ಏಕ್ದಮ್ ಒದೆ ಕೊಟ್ಟ.
ಓಕೆ.
ಜುಟ್ಟೆಲ್ಲ ಹಿಡ್ಕೊಂಡು ತರ್ದ.
ಹಾಂ.
ಕಪಾಳಕ್ಕೆಲ್ಲ ಒದೆ ಕೊಟ್ಟ, ಹೊಟ್ಟೆಗೆ ಒದ್ದ, ಎಳ್ದಾಡ್ಬಿಟ್ಟ ಸರ್.
ಏನು ಹೆಸರು ಅವ್ರು, ಏನಾಗಬೇಕು?
ಅವರು ಪಂಚಾಯತಿಲಿ ಬಿಲ್ ಕಲೆಕ್ಟರ್ ಆಗವ್ರೆ, ಭಾರತಿ ಪ್ರಸಾದ್ ಅಂತ.
ಓಕೆ, ಯಾವ ಪಂಚಾಯಿತಿ?
ನಿಟ್ಟೂರು ಪಂಚಾಯತಿ.
ಓಕೆ ಓಕೆ ನೀವೇನು ಕೆಲಸ ಮಾಡ್ತೀರಾ ಅಲ್ಲಿ?
ನಾನೆಲ್ಲ ಅಟೆಂಡ್ರ್ ಕೆಲಸ ಮಾಡ್ತೀನಿ.
ಎಲ್ಲಾರು ಏಟಾಗಿದೆಯಾ ಹೊಡೆದಿರೋವಂಥದ್ದು ಎಲ್ಲಾರು?
ಹ್ಞೂ ಸರ್, ಹೊಟ್ಟೆ ಎಲ್ಲ ನೋವ್ತಿದೆ ಸರ್. ಹೊಟ್ಟೆಗೆಲ್ಲ ಒತ್ತವ್ರೆ.
ಓಕೆ.
ತಲೆ ಎಲ್ಲ ಜುಟ್ಟು ಹಿಡ್ಕೊಂಡು ತಲೆ ಎಲ್ಲ
ಓಕೆ ಓಕೆ
ಎಳ್ದಾಡ್ಕೊಂಡು ಒದೆ ಕೊಟ್ಟ ಸರ್.
ಅವರೊಬ್ಬರೇನಾ ಅಥವಾ ಬೇರೆ ಯಾರು ಹಲ್ಲೆ ಮಾಡಿದ್ರಾ?
ಇಲ್ಲ ಸರ್, ಅವ್ರು ಒಬ್ಬನೇ, ಭಾರತಿ ನಾನು ಒಬ್ಬನೇ.
ಆಗಬೇಕು. ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾರೆ. ಏನೋ ಗಿಡ ಕಟ್ ಮಾಡಿಸ್ತಾ ಇದ್ರಂತೆ. ಆ ವಿಚಾರಕ್ಕೆ ಯಾಕೆ ಕಟ್ ಮಾಡಿಸ್ತಿದ್ದೀರಾ, ಏನು ನಿಮ್ಮ ಅಪ್ಪಂದ, ಹಂಗೆ ಹಿಂಗೆ ಅಂತ ಹೇಳಿ ಜುಟ್ಟೆಲ್ಲ ಎಳ್ದಾಡ್ಕೊಂಡು ನನ್ನ ನಮ್ಮ ಅಮ್ಮಂಗೆ ಹೊಟ್ಟೆಗೆಲ್ಲ ಒತ್ತಿ ಹೊಡೆದಿದ್ದಾರೆ, ಕಪಾಳಕ್ಕೆಲ್ಲ.
ಯಾರು?
ಭಾರತಿ ಪ್ರಸಾದ್.
ಏನಾಗಬೇಕು ಅವರು?
ಅವರು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಾರೆ.
ಗ್ರಾಮ ಪಂಚಾಯಿತಿ.
ಹಾಂ, ಕೆಲಸ ಮಾಡ್ತಾರೆ.
ನಿಮ್ಮ ತಾಯಿಯವ್ರು ಏನು ಕೆಲಸ ಮಾಡ್ತಾರೆ ಅಲ್ಲಿ?
ನಮ್ಮ ತಾಯಿಯವರು P1.
P1. ಏನಕ್ಕೋಸ್ಕರ ಹಲ್ಲೆ ಮಾಡಿರೋದು ಅವರು?
ಬರೀ ಗಿಡ ಕಟ್ ಮಾಡಿಸ್ತಿರೋ ವಿಚಾರಕ್ಕೆ ಎಳ್ದಾಡ್ಕೊಂಡು ಹೊಡೆದಿದ್ದಾರೆ.
ಇವರೇ ನಿಮ್ಮ ತಾಯಿಯವರು?
ಹಾಂ, ಇವರೇ ನಮ್ಮ ತಾಯಿ.
ಮುಖಂಡ, ಗುಬ್ಬಿ ತಾಲೂಕು. ನಿಟ್ಟೂರಿನಲ್ಲಿ ನಿರಂತರವಾಗಿ 24 ಗಂಟೆನೂ ಏನು ಅಮಾಯಕರಿದ್ದಾರೆ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾವೆ. ಇದನ್ನು SP ಮೀಟಿಂಗ್ನಲ್ಲಿ, ಸರ್ಕಲ್ ಮೀಟಿಂಗ್ನಲ್ಲಿ, DYSP ಮೀಟಿಂಗ್ನಲ್ಲಿ ನೂರಾರು ಸಾರಿ ಇದನ್ನು ತೊಗೊಂಬಂದಿದ್ದೀನಿ. ತೊಗೊಂಬಂದಾಗ ಶಾಂತಿ ಸಭೆ ಮಾಡ್ತೀನಿ ಅಂತ ಹೇಳಿದರು. ಇದಕ್ಕೆ ಇನ್ನೂ ಅವಕಾಶ ಆಗಿಲ್ಲ. ಇದೇ ರೀತಿ ನಿಟ್ಟೂರಿನಲ್ಲಿ ಏನು ಅಮಾಯಕರ ಮೇಲೆ, ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ನಡೀತಿರತಕ್ಕಂಥದ್ದೇ. ಇವತ್ತು ಬೆಳಗ್ಗೆ 10:30 ಗಂಟೆಯಲ್ಲಿ ನಿಟ್ಟೂರು ಗ್ರಾಮ ಪಂಚಾಯತಿನಲ್ಲಿ ಅತಿ ಹೆಚ್ಚಿನದಾಗಿ ದಲಿತ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳೇ ಕೆಲಸದಲ್ಲಿರೋದ್ರಿಂದ ಸವರ್ಣೀಯರು ಅವರ ಮಾತಿಗೆ ಸೊಪ್ಪಾಕಲಿಲ್ಲ ಅನ್ನೋ ಲೆಕ್ಕಕ್ಕೆ ನಿರಂತರವಾಗಿ ಗಲಾಟೆ ಘರ್ಷಣೆ ಮಾಡ್ಕೊಂಬರ್ತಾಯಿದ್ರು. ಅದು ಒಳಗಡೆ ನಡೀತಾ ಇತ್ತು. ಇವತ್ತು ಬೆಳಗ್ಗೆ 10:30 ಅಂತ ನಡೆದಂಥ ಘಟನೆಯಲ್ಲಿ ಒಬ್ಬ ಅಮಾಯಕ ವಿಧವೆ ಹೆಣ್ಣು ಮಕ್ಕಳು ಲಕ್ಷ್ಮಿಯನ್ನು ಈ ಡಿ ದರ್ಜೆ ನೌಕರರ ಮೇಲೆ ಏಕಾಏಕಿ ಮಾರುತಿಯನ್ನು ಸವರ್ಣೀಯ ಹಲ್ಲೆ ಮಾಡಿ ಹೊಟ್ಟೆಗೆ, ಕಾಲಿಗೆ ಮತ್ತು ಎದೆಗೆ ಒದ್ದು ರಕ್ತಸ್ರಾವ ಆಗಂಗೆ ಮಾಡಿ, ತಲೆ ಜುಟ್ಟು ತರಿದು ಮತ್ತು ಬಳೆ ಎಲ್ಲ ಒಡೆದಾಕಿ, ಹೂವು ಎಲ್ಲ ಕಿತ್ತಾಕಿ ಅಮಾನುಷವಾಗಿ ಮಾರಣಾಂತಿಕ ಹಲ್ಲೆ ಮಾಡಿ ಇದು ಮಾಡವನೆ. ನಾವು ಹೋಗಿ ಕೇಳೋ ಹೊತ್ತಿಗೆ ನಮ್ಮ ಮೇಲೂ ದೌರ್ಜನ್ಯದ ಮಾತಾಡ್ದ. ಅವನದೇ ಆದ ಒಂದು ಗುಂಪು ಕಟ್ಕೊಂಡು ಏನು ದಲಿತರ ಮೇಲೆ ಗುಂಪು ನಡೀತಾ ಇತ್ತೋ ಇದು ಅಮಾನುಷ, ಅವಾಮನೀಯ.
ಅಲ್ಲ, ಏನಕ್ಕೋಸ್ಕರ ಗಲಾಟೆ ಆಯ್ತು ಅಲ್ಲಿ?
ಅಲ್ಲಿ ಗಿಡ ಕಟ್ ಮಾಡೋಕ್ಕೆ ಏನು ಡಿ ದರ್ಜೆ ನೌಕರರಾಗಿರೋದ್ರಿಂದವ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಳಗಡೆ ಇರ್ತಕ್ಕಂಥ ಗಿಡ ಕಟ್ ಮಾಡೋಕ್ಕೆ ಈ ಅಮ್ಮ ಕಟ್ ಮಾಡುವಾಗ ಯಾರಪ್ಪನ ಕೇಳಿ ಕಟ್ ಮಾಡಿದೆ, ಯಾರನ್ನ ಕಟ್ ಮಾಡಿದೆ ಅಂತೇಳಿ ಏಕಾಏಕಿಯಾಗಿ ಒದ್ದು ಗಲಾಟೆ ಮಾಡಿರುವಂಥದ್ದು.
ಅವ್ರು ಏನು ಕೆಲಸ ಮಾಡ್ತಾರೆ ಮಾರುತಿ ಅನ್ನೋರು?
ಅವನು ಬಿಲ್ ಕಲೆಕ್ಟ್ರು.
ಈ ಕಲೆಕ್ಟ್ರು ಈ ಥರ ಕೃತ್ಯ ಎಸಗಿರೋದು.
ಕೃತ್ಯ ಎಸಗಿರೋದು.
ಹ್ಞೂ ಹ್ಞೂ ಇದು ಎಷ್ಟು ಸಲ ಆಗಿದೆ ಆಲ್ರೆಡಿ ಈ ಥರ?
ಸುಮಾರು ಸಾರಿ ಆಗೈತೆ.
ಹ್ಞೂ ಹ್ಞೂ
ಆಗಿರೋದು ನಾಲ್ಕು ಗೋಡೆ ಮಧ್ಯದಲ್ಲಿ ಆಗಿರ್ತಕ್ಕಂಥದ್ದು ಬೈಲಿಗೆ ಬಂದಿರಲ್ಲ.
ಹ್ಞೂ ಹ್ಞೂ
ಇದು ಕಾಂಪೌಂಡ್ ಒಳಗಾಗಿರೋದ್ರಿಂದ ಸಾರ್ವಜನಿಕರಿಗೆ ಗೊತ್ತಾಗಿ ಸಾರ್ವಜನಿಕರು ಬಿಡಿಸಿ ಇದನ್ನು ಖಂಡಿಸವ್ರೆ.
ಹ್ಞೂ ಹ್ಞೂ ಹ್ಞೂ.